ಪ್ರತಿ ವರ್ಷದಂತೆ ಶ್ರೀ ಚಾಮುಂಡೇಶ್ವರಿ ಅಪ್ಪು ಸಮಾಜ ಸೇವಾ ರಿಜಿಸ್ಟರ್ ವತಿಯಿಂದ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಅಪ್ಪುವಿನ ಪುಣ್ಯಸ್ಮರಣೆಯಾಗಿ ಪ್ರತಿ ವರ್ಷ ಆಚ ವಿಜೃಂಭಣೆಯಿಂದ ಆಚರಿಸ್ ಆಚರಿಸ್ಕೊಂತ ಬಂದಿದ್ದಾರೆ. ಅವ್ರಿಗೆ ಆಚರಿಸ್ಕೊಂಡ್ ಬಂದಂಥ ನಮ್ಮ ಕಾರ್ಯಕರ್ತರಿಗೆ ಭಗವಂತ ಒಳ್ಳೇದು ಮಾಡಲಿ, ಇನ್ನೂ ಹಲವಾರು ಸೇವೆ ಮಾಡೋ ಶಕ್ತಿ ಕೊಡಲಿ ಅವ್ರಿಗೆ, ಮತ್ತು ಅಪ್ಪು ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರು ಮಾಡ್ತಕ್ಕಂಥ ಕೆಲಸಗಳು ನಮಗೆ ಒಂದು ಪ್ರೇರಣೆ ಆಗಲಿ, ಮತ್ತು ಇನ್ನೂ ಅವರಂತೆ ನಮಗೂ ಕೆಲಸ ಮಾಡೋ ಭಗವಂತ ಶಕ್ತಿ ಕೊಡಲಿ ಅಂತೇಳಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಕ್ಕಂಥ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಒಳ್ಳೇದಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಸರ್, kittanahalli ಗ್ರಾಮ ಪಂಚಾಯತಿ ವ್ಯಾಪ್ತಿ ಚಾಮುಂಡಿ ನಗರದ ಐದನೇ ವರ್ಷದ ಅಪ್ಪು ಬರ್ತಡೇವನ್ನು ಈ ಚಾಮುಂಡೇಶ್ವರಿ ಯುವಕರ ಸಂಘ ಅಂತ ಮಾಡ್ಕೊಂಡಿದ್ದಾರೆ ಹುಡುಗರು. ಭಾರಿ ವಿಜೃಂಭಣೆಯಿಂದ ಪ್ರತಿ ವರ್ಷವೂ ತುಂಬ ಜನಗಳನ್ನ ಕೂಡ ಹಾಕಿ ಊಟದ ವ್ಯವಸ್ಥೆ, ಪೂಜೆ ವ್ಯವಸ್ಥೆ ಎಲ್ಲ ನೀಟಾಗಿ ಮಾಡ್ತಿದ್ದಾರೆ. ಸೊ ಇನ್ನೂ ಹೀಗೆ ಹುಡುಗರು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಇವತ್ತಿನ ದಿವಸ ಈ ಒಂದು ಚಾಮುಂಡೇಶ್ವರಿ ಬಡಾವಣೆಯಲ್ಲಿ ನಮ್ಮ ಎಲ್ಲ ಸ್ನೇಹ ಬಂಧುಗಳ ಸ್ನೇಹಿತರು ಹಾಗೂ ಎಲ್ಲ ಬಂಧು ಮಿತ್ರರು ಇವತ್ತಿನ ದಿವಸ ಪ್ರತಿ ವರ್ಷ ಅಂತೆ ಇದು ಐದನೇ ವರ್ಷ ಇರಬೇಕು. ಈ ಬಡಾವಣೆ ನಿರ್ಮಾಣ ಆದಾಗಿಂದ ಎಲ್ಲ ಒಗ್ಗಟ್ಟಿನಿಂದ ಇಲ್ಲಿ ಸೇರ್ತಕ್ಕಂಥ ಜನ ಒಂದು ಆ ಐಕ್ಯತೆಯಿಂದ ಶ್ರೀ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಪುಣ್ಯಸ್ಮರಣೆಯನ್ನು ಪ್ರತಿ ವರ್ಷ ಒಂದು ಸಮಾಜಮುಖಿ ಕೆಲಸವನ್ನಾಗಿ ಮಾಡೋ ರೀತಿಯಲ್ಲಿ ಇಲ್ಲಿ ಎಲ್ಲ ಜನಗಳನ್ನ ಕೂಡಾಕಿ ಈ ಬಡಾವಣೆಯ ಜನಗಳನ್ನೆಲ್ಲ ಇಲ್ಲಿ ಸೇರಿಸಿ ಅವ್ರುಗಳ ಪೂಜೆ ಸಲ್ಲಿಸಿ ಕೇಕ್ ಕಟ್ ಮಾಡಿ ಅವ್ರಿಗೊಂದು ಅನುದಾನ ಮಾಡಿ, ಇದೇ ರೀತಿ ಬೇರೆ ಸಮಾಜದ ಕೆಲಸ ಈ ಬಡಾವಣೆಯಲ್ಲಿ ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಕಾರ್ಯಗಳಲ್ಲೂ ಎಲ್ಲ ಒಗ್ಗಟ್ಟಿನಿಂದ ನಿಂತು ಎಲ್ಲ ನಮ್ಮ ಜನಪ್ರತಿನಿಧಿಗಳ ಹತ್ರ ಕೇಳಿ ಬಡಾವಣೆಗೆ ಏನು ಅನುಕೂಲತೆಗಳು ಬೇಕು, ರಸ್ತೆ, ನೀರು, ಈ ಚರಂಡಿ ವ್ಯವಸ್ಥೆಗಳು ಎಲ್ಲ ಕೇಳ್ಕೊಂಡು ನಮ್ಮನ್ನು ಜೊತೇಲಿ ತಗೊಂಡು ನಮ್ಮ ಜೊತೇಲಿ ಅವರು ಇದ್ಕೊಂಡು ಯಾವುದೇ ಒಂದು ಕಾರ್ಯದಲ್ಲಿ ಮುನ್ನುಗ್ಗಿ ಎಲ್ಲ ಒಗ್ಗಟ್ಟಿನಿಂದ ಮಾಡ್ತಾ ಇದ್ದಾರೆ. ಇದು ಎಲ್ಲ ಬಡಾವಣೆಯ ಜನ ಈಗ ಯಾಕಂದರೆ ಊರು ಬೆಳೆದಿದೆ, ಬೆಳೆದಿರೋದ್ರಿಂದ ಎಲ್ಲ ಒಂತಾವ್ ಮಾಡೋದಕ್ಕೆ ಇಷ್ಟು ಜನ ಸೇರೋದು ಕಷ್ಟ ಆಗುತ್ತೆ. ಅವರ ಲಿಮಿಟಲ್ಲಿ ಒಳ್ಳೊಳ್ಳೆ ಕಾರ್ಯಗಳಿಗೆ ಮಾಡ್ತಾ ಇದ್ರೆ ನಾವು ಇಲ್ಲಿ ಬರ್ತಾ ಇರ್ತೀವಿ, ಅವರು ನಮ್ಮ ಕಾರ್ಯಗಳಿಗೆ ಬರ್ತಾ ಇರ್ತಾರೆ. ಬಡಾವಣೆ ಬೆಳೆದಿದೆ, ಬೆಂಗಳೂರು ಥರ ಬೆಂಗಳೂರು ನಗರ ಆಗದಂತೆ ಆಗಿದೆ. ಮುಂದಿನ ದಿನದಲ್ಲಿ ಅಪ್ಪು ಥರ ಎಲ್ಲ ಮಕ್ಕಳು ಈ ಸಮಾಜಕ್ಕೆ ಸ್ವಾರ್ಥಕ್ಕೆ ಕೆಲವರು ಬದುಕ್ತಾರೆ. ಆ ಈ ಅಪ್ಪು ಅವರು ಸಮಾಜಕ್ಕೋಸ್ಕರ ಒಳ್ಳೊಳ್ಳೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ಎಲ್ಲ ಯುವಕರು ಮಕ್ಕಳು ಮುಂದಿನ ದಿನಗಳಲ್ಲಿ ಮುಂದೆ ಬಂದು ಇವತ್ತು ಅಪ್ಪು ಅಂದರೆ ಅವ್ರು ಇಲ್ಲದೇ ಇದ್ರೂ ಇಡೀ ದೇಶ ನಮ್ಮ ರಾಜ್ಯ ಕೊಂಡಾಡ್ತಕ್ಕಂಥ ಒಂದು ವೃತ್ತಿಪರ ಕೆಲಸಗಳು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಮಕ್ಕಳು ಹಾಗೆ ಇರಲಿ, ನಮ್ಮೂರು ಅದೇ ರೀತಿ ಅಭಿವೃದ್ಧಿ ಆಗಲಿ, ನಮ್ಮ ಊರಿನ ಹುಡುಗರು ಅಪ್ಪು ಮಾರ್ಗದರ್ಶನದಲ್ಲಿ ಮುಂದುವರಿಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.